ಕಟ್ಟಿಕೊಂಡಿರೋ ಕನಸುಗಳ ಸುಟ್ಟು ಹೋದ ಗೆಳೆಯ, ನಿನ್ನ ನೆನಪಲ್ಲೇ ಕೊರಗುತ್ತಿದೆ ನೋಡು ನನ್ನ ಹೃದಯ. ನೀನು ಕೊಟ್ಟ ಆಣೆ ಭಾಷೆಗಳ ಮರೆತು ಹೋದೆಯ, ಕಾಯುತ್ತಿದೆ ಈ ಮನಸ್ಸು ಮರಳಿ ಬಾರೆಯ, ಇನಿಯ ಮರಳಿ ಬಾರೆಯ. ಕಟ್ಟಿಕೊಂಡಿರೋ ಕನಸುಗಳ ಸುಟ್ಟು ಹೋದ ಗೆಳೆಯ, ನಿನ್ನ ನೆನಪಲ್ಲೇ ಕೊರಗುತ್ತಿದೆ ನೋಡು ನನ್ನ ಹೃದಯ. ನೀನು ನೋಡಲಿ ಅಂತ ಕಾಯುತ್ತಿದ್ದೆ ನಿನಗಂತ, ನೀನು ನೋಡಿದ ಮರುಕ್ಷಣವೇ ನಾನು ಜೀವಂತ. ನೀ ನನ್ನ ಗುಣವಂತ, ನೀ ಬಾರೋ ನನಗಂತ. ಅಲೆ ಅಲೆಗಳ ನಡುವೆ ಅರಳಿರಹು ನಾನು, ನೀ ಬೇಗ ಬಂದು ಪಡೆದುಕೊ ನನ್ನನ್ನು. ನರಳಿದೆ ನರಳಿದೆ ಜೀವ ನರಳಿದೆ, ನಿನ್ನಯ ನೆನಪಲಿ ದಿನವು ಕೊರಗಿದೆ, ದಿನವು ಕೊರಗಿದೆ. ಕಟ್ಟಿಕೊಂಡಿರೋ ಕನಸುಗಳ ಸುಟ್ಟು ಹೋದ ಗೆಳೆಯ, ನಿನ್ನ ನೆನಪಲ್ಲಿ ಕೊರಗುತ್ತಿದೆ ನೋಡು ನನ್ನ ಹೃದಯ. ನೀನು ಕೊಟ್ಟ ಆಣೆ ಭಾಷೆಗಳ ಮರೆತು ಹೋದೆಯ, ಕಾಯುತ್ತಿದೆ ಈ ಮನಸ್ಸು ಮರಳಿ ಬಾರೆಯ, ಇನಿಯ ಮರಳಿ ಬಾರೆಯ, ಇನಿಯ ಮರಳಿ ಬಾರೆಯ.